ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, Suddi sagari ಚಾನಲ್ಗೆ ಸ್ವಾಗತ. ಭಾರ್ಗವಿ ಎಲ್ ಎಲ್ ಬಿಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೆ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಾರ್ಗವಿ ಮನೆ ಕೆಲಸ ಮಾಡುವಾಗ ಜೆ ಪಿ ಅಲ್ಲಿಗೆ ಬಂದು ಅವಳಿಗೆ ಅವಮಾನ ಮಾಡಿ ಸಿಟ್ಟು ಬರುವಂತೆ ಮಾತಾಡ್ತಾನೆ. ಆದರೆ ಅವಳು ಏನೂ ಮಾತಾಡದೆ ಸುಮ್ಮನೆ ಇರ್ತಾಳೆ. ಆಗ ಜೆ ಪಿ ಪಾಟೀಲ್, ಯಾಕೆ ಮಾತಾಡದೆ ಸುಮ್ಮನೆ ಇದೀಯಾ? ಈಗ ನೀನೇನು ಮಾತಾಡೋಕ್ಕಾಗಲ್ಲ, ಯಾಕೆಂದರೆ ಈಗ ನೀನು ನಿಂತಿರೋದು ಈ ಜೆ ಪಿ ಪಾಟೀಲ್ ಮನೆಯಲ್ಲಿ. ನಿನಗೆ ಈ ಸ್ಥಿತಿ ಬರ್ತದೆ ಅಂತ ನಾನು ಕನಸಲ್ಲೂ ಅಂದ್ಕೊಂಡಿರಲಿಲ್ಲ ಭಾರ್ಗವಿ ಎಲ್ ಎಲ್ ಬಿ. ನಿನ್ನೆ ನಿನ್ನ ಅವತಾರ ಒಂದು ಸಲ ನೀನೇ ನೋಡ್ಕೊ. ಮೊನ್ನೆವರೆಗೂ ಡಾಕ್ಯುಮೆಂಟ್ಸು ಅಂತ ಕರಿ ಕೋಟು ಹಾಕ್ಕೊಂಡು ಕೋರ್ಟಿಗೆ ಬರ್ತಿದ್ದೆ. ಇವತ್ತು ಪೊರಕೆ ಮನೆ ಒರೆಸೋ ಬಟ್ಟೆ ಹಿಡ್ಕೊಂಡು ಮನೆ ಕ್ಲೀನ್ ಮಾಡ್ತಾ ಇದೀಯಾ. ಕಷ್ಟ ಕೋಟು ಹಾಕೋತಿದ್ದ ನೀನು ತವರು ಮನೆ ಮರ್ಯಾದೆಗೆ ಮಸಿ ಬಳಿದು ಇಲ್ಲಿಗೆ ಓಡಿ ಬಂದಿದ್ಯಾ. ಇದರಿಂದ ನಿನ್ನ ತಂದೆ ರವಿ ಪೂರ್ತಿ ಹುಚ್ಚನಾಗಿದ್ದಾನ. ನಿನಗೆ ಹೀಗೆ ಆಗಬಾರ್ದಿತ್ತು. ನಿನ್ನನ್ನು ಮೂಲೆಯಲ್ಲಿ ಕೂರ್ಸೋಕ್ಕೆ ನಾನು ಬೇಕಾಗಿಲ್ಲ, ನನ್ನ ಮಗ ಒಬ್ಬನೇ ಸಾಕು. ಈಗಲಾದರೂ ನನ್ನ ಲೆವೆಲ್ ಏನು ಅಂತ ಅರ್ಥ ಆಯ್ತಲ್ಲ, ನಿನ್ನ ಕೆಲಸ ಮುಂದುವರಿಸು ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ವಂದನಾ ಅರ್ಜುನ್ಗೆ ಫೋನ್ ಫೋನ್ ಮತ್ತು ಮ್ಯಾನೆ ಮೆಸೇಜ್ ಮಾಡಿದಾಗ ಅದಕ್ಕೆ ಅವನು ರಿಪ್ಲೈ ಮಾಡದೇ ಇದ್ದಾಗ ಕೋಪಗೊಂಡಿದ್ದರಿಂದ ಶಕ್ತಿ ಪ್ರಸಾದ್ ಯಾಕೆ ವಂದನಾ ಕೋಪದಿಂದ ಇದೆಯಾ ಅಂತ ಕೇಳ್ತಾನೆ. ಆಗ ವಂದನಾ, ನಾನು ಅರ್ಜುನ್ ಜೊತೆ ಮದುವೆಯಾಗಿ ಅವರ ಮನೆಗೆ ಸೊಸೆಯಾಗಿ ಹೋಗಲು ತುದಿಗಾಲಲ್ಲಿ ನಿಂತಿದ್ದೀನಿ. ಆದರೆ ಅರ್ಜುನ್ ಇದ್ರ ಬಗ್ಗೆ ತಲೆ ಕೆಡಿಸ್ಕೋತಾನೆ ಇಲ್ಲ, ಮೀಟ್ ಆಗೋದಿರಲಿ ಫೋನ್ಗೂ ಕೂಡ ರಿಪ್ಲೈ ಮಾಡ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಶಕ್ತಿ ಪ್ರಸಾದ್ ಅವನಿಗೆ ಅಷ್ಟು ಸೊಕ್ಕು ಬಂದಿದೆಯಾ, ತಡಿ ಅವನಿಗೆ ಮಾಡ್ತೀನಿ ಅಂತ ಫೋನ್ ಕೈಯಲ್ಲಿ ತಗೋತಾನೆ. ಆಗ ವಂದನಾ, ನೋಡಿ ಡ್ಯಾಡ್, ನೀವು ಅರ್ಜುನ್ಗೆ ಬೈಯೋ ಹಾಗಿಲ್ಲ, ನಿಧಾನವಾಗಿ ಅವನ ಜೊತೆ ಮಾತಾಡಿ ಅಂತ ಹೇಳ್ತಾಳೆ. ಆಗ ಶಕ್ತಿ ಪ್ರಸಾದ್ ಜೆ ಪಿಗೆ ಫೋನ್ ಮಾಡಿ, ಜೆ ಪಿ ಏನು ನಡೀತಾ ಇದೆ ಅಲ್ಲಿ ಅಂತ ಕೇಳ್ತಾನೆ. ಆಗ ಜೆ ಪಿ ಎಲ್ಲ ನಮ್ಮ ಪ್ಲ್ಯಾನ್ ಪ್ರಕಾರನೇ ನಡೀತಾ ಇದೆ. ಆ ಭಾರ್ಗವಿ ಮನೆ ಕೆಲಸ ಮಾಡಿ ಸುಸ್ತಾಗಿದ್ದಾಳೆ, ಒಂದು ಕಡೆ ನಾನು ಮೋಸ ಹೋದೆ ಅಂತ ಮಾನಸಿಕವಾಗಿ ಕಂಗಾಲಾಗಿದ್ದಾಳೆ. ನಾನು ಅಂದ್ಕೊಂಡಾಗೆ ಎಲ್ಲ ಆದಷ್ಟು ಬೇಗ ಆಗುತ್ತದೆ. ಆಮೇಲೆ ಅರ್ಜುನ್ ಭಾರ್ಗವಿ ಇಬ್ಬರೂ ದೂರ ಆಗ್ತಾರೆ, ನಿಜವಾಗ್ಲೂ ಭಾರ್ಗವಿ ಸೋತು ಹೋಗ್ತಾಳೆ ಅಂತ ಹೇಳ್ತಾನೆ. ಆಗ ಶಕ್ತಿ ಪ್ರಸಾದ್, ನಿನ್ನ ಮಾತಿನ ಮೇಲೆ ನಂಬಿಕೆ ಇಟ್ಟು ನನ್ನ ಇಬ್ಬರು ಮಕ್ಕಳ ಜೀವನ ನಾನು ಸರಿ ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದರಿಂದ ನನ್ನ ಮಗಳ ಜೀವಕ್ಕೆ ಏನಾದರೂ ತೊಂದರೆ ಆದರೆ ನಾನು ಮೃಗ ಆಗಬೇಕಾಗುತ್ತೆ ಅಂತ ಹೇಳ್ತಾನೆ. ಆಗ ಜೆ ಪಿ, ನೀನು ಇದ್ರ ಬಗ್ಗೆ ಚಿಂತೆ ಮಾಡಬೇಡ, ವಂದನನೇ ನಮ್ಮ ಮನೆ ಸೊಸೆ, ಇದನ್ನು ಬಾಂಡ್ ಪೇಪರಲ್ಲಿ ಬರೆದು ರಿಜಿಸ್ಟರ್ ಮಾಡಿಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಶಕ್ತಿ ಪ್ರಸಾದ್, ನಿನ್ನ ಬಗ್ಗೆ ನನಗೆ ನಂಬಿಕೆ ಇದೆ, ಒಬ್ಬ ತಂದೆಯಾಗಿ ನನ್ನ ಆತಂಕನ ನಿನ್ನ ಹತ್ರ ಹೇಳ್ಕೊಂಡೆ, ಸರಿ ಮಾತು ಸರಿ, ನೀನು ನಿನ್ನ ಪ್ಲ್ಯಾನ್ ಪ್ರಕಾರನೇ ನಡ್ಕೋ ಅಂತ ಹೇಳ್ತಾನೆ. ಆಗ ವಂದನ ಶಕ್ತಿ ಪ್ರಸಾದ್ಗೆ ಮದುವೆ ಬಗ್ಗೆ ಮಾತಾಡಿದ್ರಾ ಅಂತ ಕೇಳ್ತಾಳೆ. ಆಗ ಶಕ್ತಿ ಪ್ರಸಾದ್, ಹೌದು, ಆದಷ್ಟು ಬೇಗ ಅರ್ಜುನ್ ಜೊತೆ ನಿನ್ನ ಮದುವೆ ಮಾಡಿಸ್ತೀನಿ ಅಂತ ಜೆ ಪಿ ಹೇಳಿದ್ದಾನೆ, ನೀನೇನು ಅದ್ರ ಬಗ್ಗೆ ಚಿಂತೆ ಮಾಡಬೇಡ ಅಂತ ಹೇಳ್ತಾನೆ. ಇತ್ತ ಶಕುಂತಲಾ ಎದ್ದು ಹೊರಗಡೆ ಬಂದು ಮನೆಯೆಲ್ಲ ಕ್ಲೀನ್ ಆಗಿದ್ದನ್ನು ಕಂಡು, ಇಷ್ಟು ಬೆಳಗ್ಗೆನೆ ಮನೆ ಯಾರು ಕ್ಲೀನ್ ಮಾಡಿದ್ದಾರೆ ಅಂತ ಹೇಳಿಕೊಂಡು ಬರ್ತಿದ್ದಾಗ ಭಾರ್ಗವಿ ಮನೆ ಕ್ಲೀನ್ ಮಾಡ್ತಿರೋದನ್ನು ನೋಡಿ, ನೀನ್ಯಾಕೆ ಇದನ್ನೆಲ್ಲ ಮಾಡ್ತಾ ಇದೀಯಾ ಭಾರ್ಗವಿ, ಈ ಕೆಲಸ ಮಾಡೋಕೆ ಮನೆಯಲ್ಲಿ ಕೆಲಸದವರು ಇದ್ದಾರೆ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ಪರವಾಗಿಲ್ಲ ಅಜ್ಜಿ, ನಮ್ಮ ಮನೆಯಲ್ಲಿ ಇದೆಲ್ಲ ಮಾಡಿ ನನಗೆ ಅಭ್ಯಾಸ ಇದೆ ಅಂತ ಹೇಳ್ತಾಳೆ. ಆಗ ಶಕುಂತಲಾ, ಮೊದಲು ನೀನು ಈ ಮನೆ ಮತ್ತು ಮನೆಯವರಿಗೆ ಹೊಂದಿಕೋ. ಆಮೇಲೆ ನಿನಗೆ ಯಾವ ಕೆಲಸ ಮಾಡಬೇಕು ಅನಿಸುತ್ತೋ ಆ ಕೆಲಸ ಮಾಡು. ಅಷ್ಟಕ್ಕೆ ಈ ಎಲ್ಲ ಕೆಲಸ ಮಾಡು ಅಂತ ನಿನಗೆ ಹೇಳಿದವರು ಯಾರು ಅಂತ ಕೇಳ್ತಾಳೆ. ಆಗ ಭಾರ್ಗವಿ, ಯಾರು ಏನೂ ಹೇಳಿಲ್ಲ ಅಜ್ಜಿ, ಈ ಕೆಲಸ ನಾನೇ ಮಾಡು ಮಾಡ್ತಾ ಇರೋದು. ಯಾರ ಮೇಲೇನೂ ಮನೆಯಲ್ಲೂ ಧರ್ಮಕ್ಕೆ ಬಿಟ್ಟು ಊಟ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ನಾನು ಇಲ್ಲಿ ಇರೋವರೆಗೂ ನನ್ನ ಕೈಲಾದ ಕೆಲಸ ನಾನು ಮಾಡ್ತೀನಿ, ನೀವೇನು ಬೇಜಾರು ಮಾಡ್ಕೋಬೇಡಿ, ಕೂಲಿ ಮಾಡ್ತಿದ್ದಾಳೆ ಅಂತ ಅಂದ್ಕೊಳ್ಳಿ ಅಷ್ಟೇ ಅಂತ ಹೇಳ್ತಾಳೆ. ಆಗ ಶಕುಂತಲಾ, ಇಷ್ಟು ಇಷ್ಟು ಕಷ್ಟದ ಮಧ್ಯೆನೂ ನಿನ್ನ ಸ್ವಾಭಿಮಾನ ಬಿಡ್ತಿಲ್ವಲ್ಲ ನೀನು. ದುಡಿದು ತಿನ್ನೋದು ತಪ್ಪಲ್ಲ ಭಾರ್ಗವಿ. ನಿನ್ನ ತಂದೆ ತಾಯಿ ನಿನಗೆ ಚೆನ್ನಾಗಿ ಸಂಸ್ಕಾರ ಕೊಟ್ಟು ಬೆಳೆಸಿದ್ದಾರೆ. ಈ ಕೆಲಸ ಆದ ತಕ್ಷಣ ನೀನು ಹೋಗಿ ಸ್ನಾನ ಮಾಡಿ ಬಾ. ಮೊದಲನೇ ದಿನ ಮನೆ ದೀಪ ಹಚ್ಚಬೇಕು. ಈ ಮನೆಯಲ್ಲಿ ನಾನು ದೀಪ ಹಚ್ಚಬೇಕು ಆಗಲ್ಲ ಅಜ್ಜಿ ಅಂತ ಹೇಳ್ತಾಳೆ. ಆಗ ಶಕುಂತಲಾ, ಹಾಗೆನ್ಬಾರ್ದು ಭಾರ್ಗವಿ, ನೀನು ಈ ಮನೆ ಸೊಸೆ ಕಣಮ್ಮ. ನೀನು ಹಚ್ಚೋ ದೀಪ ಈ ಮನೆಗೆ ಅಂಟ್ಕೊಂಡಿರುವ ಅಂಧಕಾರವನ್ನು ಹೊಡೆದೋಡಿಸ್ಬೇಕು. ನನ್ನ ಮಾತನ್ನು ಕೇಳ್ತೀನಿ ಅಂತ ಎಲ್ಲ ಹೇಳ್ತಿದೀಯಲ್ವಾ, ಇದೊಂದು ಮಾತನ್ನು ನಡೆಸ್ಕೊಡು, ಬೇಗ ಹೋಗಿ ಸ್ನಾನ ಮಾಡಿ ಬಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ನನಗೆ ಬಟ್ಟೆ ಇಲ್ಲ ಅಂತ ಹೇಳ್ತಾಳೆ. ಆಗ ಶಕುಂತಲಾ, ಬಟ್ಟೆ ಇಲ್ವಾ ಏನು, ಉಟ್ಟ ಬಟ್ಟೆ ಮೇಲೇನೆ ಮನೆಯಿಂದ ಹೊರಗೆ ಬಂದಿದ್ಯಾ ಅಂತ ಅನ್ನುತ್ತಿರುವಾಗಲೇ ಅಲ್ಲಿಗೆ ಅರ್ಜುನ್ ಬಂದು ಭಾರ್ಗವಿಗೆ ನಿಮಗೆ ಸೀರೆ ತಂದಿದ್ದೀನಿ ತಗೊಳ್ಳಿ ಅಂತ ಹೇಳ್ತಾನೆ. ಆಗ ಭಾರ್ಗವಿ, ನನಗೇನು ಬೇಡ ಅಂತ ಹೇಳ್ತಾಳೆ. ಆಗ ಶಕುಂತಲಾ, ಅಷ್ಟು ಪ್ರೀತಿಯಿಂದ ಸೀರೆ ತಂದಿದ್ದಾನೆ ತಗೊಳಮ್ಮ, ಗಂಡ ಕೊಟ್ಟ ಉಡುಗೊರೆಯನ್ನು ಬೇಡ ಅಂತಾರಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ಈಗ ಇವರು ಕೊಟ್ಟ ಉಡುಗೊರೆಯಿಂದಾನೇ ನನ್ನ ಮನಸ್ಸು ತುಂಬಿ ಹೋಗಿದೆ ಅಜ್ಜಿ, ನನಗೆ ಇದು ಇವರಿಂದ ಮತ್ತೇನು ಬೇಡ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಅರ್ಜುನ್, ನೋಡು ಶಕು, ನಾನು ಎಷ್ಟೇ ಪ್ರೀತಿಯಿಂದ ನಡೆದುಕೊಂಡ್ರೂ ಭಾರ್ಗವಿ ನನ್ನನ್ನು ದ್ವೇಷದಿಂದಾನೇ ನೋಡ್ತಿದ್ದಾಳೆ, ನಾನೇನು ಮಾಡಲಿ ಅಂತ ಹೇಳ್ತಾನೆ. ಆಗ ಶಕುಂತಲಾ, ಅರ್ಜುನ್ ಬೇಜಾರು ಮಾಡ್ಕೋಬೇಡ, ನಿಮ್ಮ ಮದುವೆ ಅವರ ತಂದೆ ತಾಯಿಗಳ ಒಪ್ಪಿಗೆ ತಗೊಂಡು ಮಾಡ್ಕೊಂಡು ಮದುವೆ ಅಲ್ಲ, ಮತ್ತು ಆ ಮನೆಯವರ ಬಗ್ಗೆ ಅವಳಿಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ. ಹೀಗಿರುವಾಗ ಅವಳಿಗೆ ದುಃಖ ಕೋಪ ಬರೋದು ಸಹಜನೇ. ಅವಳಿಗೆ ಈ ಮನೆಗೆ ಹೊಂದಿಕೊಳ್ಳಲು ಸ್ವಲ್ಪ ಟೈಮ್ ಕೊಡಬೇಕು. ಸ್ವಲ್ಪ ದಿನ ನೀನೇ ಅವಳಿಗೆ ಹೊಂದಿಕೊಂಡು ಹೋಗು. ಅವಳ ಮುಖ ಮರೆಸಿ ನಿನ್ನ ಪ್ರೀತಿ ಅವಳಿಗೆ ಅರ್ಥ ಆಗೋ ಹಾಗೆ ಮಾಡು. ನಿನ್ನ ಪ್ರೀತಿಗೆ ಅವಳ ಮನಸ್ಸು ಗೆಲ್ಲೋ ಶಕ್ತಿ ಇದೆ, ನಿನಗೆ ತಾಳ್ಮೆ ಇರಲಿ ಅಂತ ಅರ್ಜುನ್ಗೆ ಸಮಾಧಾನ ಮಾಡ್ತಾಳೆ. ಇತ್ತ ಅರ್ಜುನ್ ಭಾರ್ಗವಿಗೆ ಸೀರೆ ತಂದಿದ್ದನ್ನು ನೋಡಿ, ನನ್ನ ಗಂಡ ನನಗೆ ಇಲ್ಲಿವರೆಗೂ ಒಂದೇ ಒಂದು ಸೀರೆ ತಂದು ಕೊಟ್ಟಿಲ್ಲ ಅಂತ ಬೃಂದಾ ಹೊಟ್ಟೆ ಕಿಚ್ಚು ತುಂಬಿಕೊ ಪಟ್ಕೊಳ್ತಾಳೆ. ಆಗ ಅಲ್ಲಿ ಭಾರ್ಗವಿ ಹೋಗ್ತಿರೋದನ್ನು ನೋಡಿ ಬೃಂದಾ, ಭಾರ್ಗವಿ ಮೇಡಮ್, ಅರ್ಜುನ್ ಎಂಥವರು ಅಂತ ಈಗಲಾದರೂ ನಿಮಗೆ ಗೊತ್ತಾಯ್ತಾ? ನಿನಗೆ ಎಂಥ ಸಂಕಟ ನೋವು ಕೊಟ್ಟ, ಆದರೆ ಅರ್ಜುನ್ಗೆ ಇದ್ಯಾವುದು ಪರಿವೇ ಇಲ್ಲದೆ ಬೆಳಿಗ್ಗೆನೆ ತನ್ನ ತಂದೆಯ ಜೊತೆಗೆ ಕಾಫಿ ಕುಡಿತಾ ನಗ್ನಗ್ತಾ ಮಾತಾಡ್ತಾ ಹರಟೆ ಹೊಡಿತಿದ್ದಾನೆ. ಈಗ ನಿನ್ನ ಮೇಲೆ ಕಾಳಜಿ ಇರೋ ಥರ ನಾಟಕ ಮಾಡ್ತಾ ಸೀರೆ ತೊಗೊಂಡು ಬಂದಿದ್ದಾನೆ. ಈ ಒಂದು ಸೀರೆಯಿಂದ ನೀನು ಅವನು ಮಾಡಿದೆಲ್ಲ ತಪ್ಪನ್ನು ಮರೆತು ಅವನನ್ನು ಕ್ಷಮಿಸಿಬಿಡ್ತೀಯ ಅಂತ ಅಂದ್ಕೊಂಡಿದ್ದಾನೆ ಅವನು. ಸಂಧ್ಯಾ ಸಾವಿನ ಬಗ್ಗೆ ಮತ್ತು ಮಾವ ಯಾಕೆ ಹಾಗಂದ್ರು ಅಂತ ಅರ್ಜುನ್ ಹತ್ತಿರ ವಿಚಾರಿಸಿದೆಯಾ? ನಿನ್ನ ಡೌಟ್ಸ್ ಎಲ್ಲ ಕ್ಲಿಯರ್ ಆಯ್ತಾ ಅಥವಾ ಒಳಗೆ ಹೋಗಿ ಅರ್ಜುನ್ ನೋಡಿದ ಕೂಡಲೇ ಎಲ್ಲ ಮರೆತು ಬಿಟ್ಟೆಯಾ ಅಂತ ಹೇಳ್ತಾಳೆ. ಆಗ ಭಾರ್ಗವಿ, ನಿನ್ನ ಮಾತು ಕೇಳಿಸ್ಕೊಂಡು ಈಗಾಗಲೇ ಹಾಳಾಗಿರುವ ನನ್ನ ಮನಸ್ಸನ್ನು ಇನ್ನಷ್ಟು ಹಾಳು ಮಾಡಿಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ.
ನನ್ನ ಪಾಡಿಗೆ ನನ್ನ ಬಿಟ್ಟು ಬಿಡು ಅಂತ ಹೇಳ್ತಾಳೆ. ಆಗ ಬೃಂದ, ಅಯ್ಯೋ ನಿನ್ನ ಜೊತೆಗೆ ಮಾತಾಡೋಕೆ ನನಗೆ ಟೈಮ್ ಇಲ್ಲ, ನಿನಗೆ ಹಾಕೊಳ್ಳೋಕೆ ಬಟ್ಟೆ ಇಲ್ಲ ಅಂತ ಗೊತ್ತಾಯಿತು. ನಾನು ಹಾಕೋ ಥರ ಬಟ್ಟೆ ಹಾಕೋಕೆ ನಿನಗೆ ಅಭ್ಯಾಸ ಇಲ್ಲ, ಅದಕ್ಕೆ ಸಂಧ್ಯಾ ಹೋಗೋ ಮುನ್ನ ಬಿಟ್ಟು ಹೋಗಿರೋ ಕೆಲವು ಬಟ್ಟೆಗಳನ್ನು ತರಿಸಿದ್ದೀನಿ, ನಿನಗೆ ಉಪಯೋಗಕ್ಕೆ ಬರ್ಬೋದೇನೋ ಹೋಗಿ ನೋಡು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಆಗ ಭಾರ್ಗವಿ ಸಂಧ್ಯಾ ಬಟ್ಟೆನ ಅಲ್ಲಿರೋದನ್ನು ನೋಡಿ ಸಂಧ್ಯಾನ ನೆನಪು ಬಂದು ಅವಳ ಬಟ್ಟೆಯಲ್ಲಿ ಕೈ ಹಿಡಿ ಕೈಯಲ್ಲಿ ಹಿಡಿದು ಅಳ್ತಾಳೆ. ಇತ್ತ ನಿರ್ಮಲಾ ಮತ್ತು ಸಾಕ್ಷಿ ಇಬ್ಬರು ಭಾರ್ಗವಿ ಬಗ್ಗೆ ಅವಳಿಗೆ ಎಷ್ಟು ಸೊಕ್ಕು, ಅವಳು ನಮ್ಮ ಮಾತನ್ನೇ ಕೇಳುವುದಿಲ್ಲ, ಅಕ್ಕ ತಂಗಿ ಇಬ್ಬರು ಒಂದೇ ಇದ್ದಾರೆ, ವಂದನಾ ಇರೋ ಜಾಗದಲ್ಲಿ ಭಾರ್ಗವಿ ಬಂದು ಮೆರೀತಿದ್ದಾಳಲ್ಲ, ಇದನ್ನು ನೋಡೋಕೆ ನಮ್ಮ ಕೈಯಿಂದ ಆಗ್ತಾ ಇಲ್ಲ, ತುಂಬ ಸಂಕಟ ಆಗ್ತಿದೆ, ಆದಷ್ಟು ಬೇಗ ಅವಳ ಕೊಬ್ಬು ಇಳಿಸಿ ಅವಳ ಅಹಂಕಾರ ಮುರಿದು ಈ ಮನೆಯಿಂದ ಹೊರಗೆ ಹಾಕಬೇಕು ಅಂತ ಮಾತಾಡ್ಕೊಳ್ತಾರೆ. ಆಗ ಶಕುಂತಲಾ ಅಲ್ಲಿಗೆ ಬಂದು ಅವರ ಮಾತುಗಳನ್ನು ಕೇಳಿಸಿಕೊಂಡು ಇಲ್ಲದನ್ನೆಲ್ಲ ಈ ಈ ಮಗುನ ಬಗ್ಗೆ ಮಾತಾಡಬೇಡ್ರಿ ಅಂತ ಹೇಳ್ತಾಳೆ. ಆಗ ಸಾಕ್ಷಿ, ನಾನು ಇದ್ದಿದ್ದನ್ನೇ ಮಾತಾಡ್ತಿದ್ದೀವಿ ಅತ್ತೆ, ನೀವ್ಯಾಕೆ ಅವಳಿಂದ ಇಡೀ ಮನೆ ಕೆಲಸ ಮಾಡಿಸ್ತಾ ಇದ್ದೀರಲ್ಲ, ನಿನಗೆ ಸ್ವಲ್ಪನಾದರೂ ಮನುಷ್ಯತ್ವ ಇಲ್ವಾ? ನೀವು ಆ ಮನೆ ಸೊಸೆ ಮನೆಗೆ ಸೊಸೆಯಾಗಿ ಬಂದಾಗ ನಾನು ನಿಮ್ಮನ್ನು ಹೀಗೆ ನಡೆಸ್ಕೊಂಡಿದ್ನಾ? ನಿಮ್ಮಿಬ್ಬರಿಗೆ ಇಷ್ಟು ವಯಸ್ಸಾದರೂ ಮತ್ತು ನಿಮ್ಮಿಬ್ಬರು ಮಕ್ಕಳು ಮದುವೆ ಆದರೂ ಇನ್ನೂ ಬುದ್ಧಿ ಬಂದಿಲ್ಲ ನಿಮಗೆ. ನೀವು ಮನುಷ್ಯತ್ವ ಬೆಳೆಸ್ಕೊಳ್ಳಿ, ವಯಸ್ಸಿಗೆ ತಕ್ಕ ಹಾಗೆ ಇರಿ. ಮದುವೆಯಾಗಿ ಹೊಸ ಸೊಸೆ ಮನೆಗೆ ಬಂದಿದ್ದಾಳೆ, ಅವಳಿಂದ ದೇವರ ಪೂಜೆ ಮಾಡಿಸಿ ದೀಪ ಹಚ್ಚಿಸಬೇಕು ಅನ್ನೋ ಸಂಸ್ಕಾರನೂ ನಿಮಗೆ ಇಲ್ವಾ ಅಂತ ಕೇಳ್ತಾಳೆ. ಆಗ ನಿರ್ಮಲಾ ಅವಳಿಂದ ದೇವರಿಗೆ ದೀಪ ಹಚ್ಚಿಸ್ಬೇಕಾ, ಅವಳನ್ನು ಕಂಡ್ರೆ ನನಗೆ ಆಗಲ್ಲ ಅಂತ ಹೇಳ್ತಾಳೆ. ಆಗ ಶಕುಂತಲಾ ಅವಳಿಂದ ಬಂದ ದಿನವೇ ಇಷ್ಟೆಲ್ಲ ಮನೆ ಕೆಲಸ ಮಾಡಿಸಿದ್ದೀವಿ, ಇನ್ನು ದೇವರಿಗೆ ದೀಪ ಹಚ್ಚಿಸೋಕೆ ಆಗಲ್ವಾ? ನಿರ್ಮಲಾ, ನೀನು ಈ ಮನೆ ಸೊಸೆಯಾಗಿ ಈಗ ಭಾರ್ಗವಿನೂ ಈ ಮನೆ ಸೊಸೆ, ನಿನಗೆ ಸಿಕ್ಕ ಮರ್ಯಾದೆ ಎಲ್ಲ ಭಾರ್ಗವಿಗೂ ಸಿಗಬೇಕು. ನೀನು ಹೋಗಿ ಭಾರ್ಗವಿ ಹತ್ರ ಮಾತಾಡಿ ಅವಳ ಮನವೊಲಿಸಿ ಅವಳನ್ನು ಕರ್ಕೊಂಡು ಬಂದು ದೇವರ ಮುಂದೆ ದೀಪ ಹಚ್ಚಿಸು ಅಂತ ಹೇಳಿದಾಗ ನಿರ್ಮಲಾ ಭಾರ್ಗವಿಯನ್ನು ಕರ್ಕೊಂಡು ಬರಲು ಹೋಗ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗ್ತದೆ. ಈ ಸಂಚಿಕೆ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ. ಧನ್ಯವಾದ ಧನ್ಯವಾದಗಳು.